ಹಾವೇರಿ ಜಿಲ್ಲಾ ರಾಣೆಬೆನ್ನೂರು ತಾಲೂಕಿನ ರಾಣೆಬೆನ್ನೂರು ಕುರಿ ಸಂತೆ ಅಂದರೆ ಇಡೀ ಸುತ್ತಮುತ್ತ ಹಿರೇಕೆರೂರು, ರಟ್ಟೆಹಳ್ಳಿ, ರಾಣೆಬೆನ್ನೂರು ಸರೌಂಡಿಂಗ್ ದೊಡ್ಡ ಪ್ರಮಾಣದ ಸಂತೆ. ಇಲ್ಲಿ ನೋಡಬಹುದು, 14,000ದಿಂದ 15,000 ಅಥವಾ 20,000ದ ಒಳಗಿನ ಕುರಿಮರಿಗಳು. ಈ ಮಾರ್ಕೆಟ್ ತುಂಬ ವಿಶಾಲವಾದ ಮಾರ್ಕೆಟ್ ಆಗಿದೆ. ಇಲ್ಲಿ ಮಾರ್ಕೆಟ್ನಲ್ಲಿ ಜನಸಾಗರ ಒಂದು ಜಾತ್ರೆಯಂತೆ ಕೂಡಿಕೊಳ್ಳುತ್ತದೆ. ದೊಡ್ಡ ಪ್ರಮಾಣದ ಕುರಿಮರಿಗಳು ಸೇರುತ್ತವೆ. ಈ ವಿಶಾಲವಾದ ಮಾರ್ಕೆಟಿಗೆ ರೈತರಿಗೆ ಹಾಗೂ ಕುರಿಮರಿ ತಂದಂತಹರಿಗೆ ಅಥವಾ ಕುರಿಮರಿ ತಗೊಂಡಂಥವರಿಗೆ ಕುರಿಮರಿಗಳಿಗೆ ನೀರು ಕುಡಿಸೋದಕ್ಕೆ ಅಥವಾ ಬೇರೆ ಹಳ್ಳಿಗಳಿಂದ ಬಂದಿರುತ್ತಾರೆ, ದೂರದಿಂದ ಬಂದಿರುತ್ತಾರೆ, ಅವರಿಗೆ ಸೌಲಭ್ಯ ಅನ್ನೋದು ಇಲ್ಲ. ಇದು APMC market. ಇಡೀ ನಮ್ಮ ಕರ್ನಾಟಕದಲ್ಲಿ Ranebennur APMC market ದೊಡ್ಡ ಮಾರ್ಕೆಟ್. ಆದರೆ ಸೌಲಭ್ಯವಿಲ್ಲ, ಸೌಲಭ್ಯದ ಕೊರತೆ ಇದೆ. ಮಾರ್ಕೆಟ್ ನೋಡಿ, ಇದು ಗಟಾರ ಮೇಲೆ ಕುತ್ಕೊಂಡಾರ ರೈತರು. ಮರಿ ಮಾರಕ್ಕೆ ಬಂದಂತಹ ರೈತರು ಗಟಾರ ಮೇಲೆ ಕುಳಿತುಕೊಂಡು ಮರಿಗಳನ್ನು ಮಾರಬೇಕು. ಹಾಗೂ ರೈತರಿಗೆ ಮರಿಗಳಿಗೆ ಕಟ್ಟೋದಕ್ಕೆ ಸೌಲಭ್ಯವಿಲ್ಲ. ಹಾಗೂ ಮರಿಗಳು ಈ ಕಲ್ಲು ಬಂಡೆಗಳ ನಡುವೆ ನಿಂತುಕೊಳ್ಳಬೇಕು. ಅವ್ರ ಕಾಲಿಗೆ ಏನಾರ ಪೆಟ್ಟಾದರೆ ಯಾರು ನೋಡೋರು? ರೈತರಿಗೆ ಎಷ್ಟು ಕಷ್ಟವಿದೆ ನೋಡಿ. ರೈತರು ಯಾವ ಕಡೆ ನಿಂತ್ಕೋಬೇಕು, ಯಾವ ರೀತಿ ದಾಟಬೇಕು ಅನ್ನೋದು ನೋಡ್ರಿ. ಇದು ಗಟಾರ ಮೇಲೆ ಹೆಂಗೆ ಬರ್ಬೇಕು? ಕಲ್ಲು ನೋಡ್ರಿ, ಎಷ್ಟೆಷ್ಟು ದೊಡ್ಡ ಕಲ್ಲು ಇದಾವೆ ಇವು. ಕೋಟಿಗಟ್ಟಲೆ ಟ್ಯಾಕ್ಸ್ ವಸೂಲಿ ಮಾಡುತ್ತಾರೆ. ವಾಹನಗಳಿಗೆ ಟ್ಯಾಕ್ಸು, ಕುರಿಗಳಿಗೆ ಟ್ಯಾಕ್ಸು, ಮಾರ್ಕೆಟ್ ಒಳಗೆ ಎಂಟ್ರಿ ಕೊಡೋದಕ್ಕೆ ಟ್ಯಾಕ್ಸು, ಈ ರೀತಿ ಹಲವಾರು ರೀತಿಯ ಟ್ಯಾಕ್ಸ್ ತಗೊಂಡು ಕೆಲಸವನ್ನು ಪೂರ್ಣ ಮಾಡದೆ ರೈತರಿಗೆ ಅಡ್ಡಾಡೋಕೆ ತೊಂದರೆ ಮಾಡಿಕೊಂಡು ಈ ರೀತಿ ಮಾಡುತ್ತಾರೆ. ನೋಡ್ರಿ, ಮರಿಗಳು ಎಷ್ಟು ಚಂದ ಅದಾವ ನೋಡ್ರಿ ಮರಿ.
ಸಿಗ್ಲಿಲ್ಲ ಕುರಿ ಮರಿ, ಕುರಿ ಮರಿ ಸಿಗ್ಲಿಲ್ಲ.
ನೋಡ್ರಿ, ರೈತರ ಮಕ್ಕಳು, ರೈತರು ಹೆಂಗೆ ಕುತ್ಕೊಂಡವರು.
ದೊಡ್ಡ ಮಾರ್ಕೆಟು ಹಾವೇರಿ ಜಿಲ್ಲೆದಾಗ. ಹಾವೇರಿ ಮಾರ್ಕೆಟ್ ಬಿಟ್ಟರೆ ನೆಕ್ಸ್ಟ್ ಹಾವೇರಿ ಜಿಲ್ಲೆಗೆ ಕುರಿಪೇಟೆ ಅಂತ ಅಂದ್ರೆ ರಾಣೆಬೆನ್ನೂರಿನ ಕುರಿಪೇಟೆ ಮಾರ್ಕೆಟ್ ದೊಡ್ಡದು. ಹಾಗಾಗಿ ದಯಮಾಡಿ APMC ಅವರು ನೋಡ್ರಿ, ರೈತರು ಈ ಕಡೆ ಒಂದು ಕಾಲು ಆ ಕಡೆ ಒಂದು ಕಾಲು ಹಾಕ್ಕೊಂಡು ನಿಂತ್ಕೊಂಡಾರ, ಎಷ್ಟು ಕಷ್ಟ ಆಗ್ತೈತೆ ಅಂತ. ಈ APMC ಅವರಿಗೆ ಮುಟ್ಟುವವರಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ. ರೈತ ಬಾಂಧವರೇ, ರೈತರಿಗೆ ಅನುಕೂಲ ಆಗುವ ಸಲುವಾಗಿ ಈ ವಿಡಿಯೋವನ್ನು ಮಾಡಿದ್ದೇನೆ. ನಾನು ಈ ವಿಡಿಯೋ ಮಾಡಬೇಕಂತ ಮಾಡಿಲ್ಲ, ಆದರೆ ನಾನು ಒಂದು ಸಂತಿಗೆ ಹೋಗಿದ್ದೆ, ಅಲ್ಲಿ ಅನಾನುಕೂಲ ಆಗುವ ಕಾರಣದಿಂದ ನೋಡಿ, ಆ ಅನಾನುಕೂಲ ತಪ್ಪಿಸುವುದಕ್ಕೆ ರೈತರಿಗೆ ಅನುಕೂಲವಾಗಲಿ ಒಂದು ಎಂದು ಈ ವಿಡಿಯೋ ಮಾಡಿದ್ದೇನೆ. ದಯಮಾಡಿ ಎಲ್ಲರಿಗೆ ಮುಟ್ಟುವವರಿಗೆ ಶೇರ್ ಮಾಡಿ, ರೈತರಿಗೆ ಅನುಕೂಲ ಆಗುವವರಿಗೆ ಶೇರ್ ಮಾಡಿ.